Mummy Daddy Fashions. Exclusive readymade dresses, kids wear, ladies wear and sarees showroom. Address S N T Complex, Mini Talkies, Sat Kacheri Road, Raichur.
ಬುಧವಾರ ನಗರದ ಜಿಲ್ಲಾಧಿಕಾರಿ ಕಚೇರಿ ವಕ್ಫ್ ಆಸ್ತಿ ಕುರಿತು ಮನವಿ ಪತ್ರ ಸಲ್ಲಿಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಈ ಹಿಂದೆ ರಾಜ್ಯ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಒಂದೂರ ಎಂಬತ್ತೇಳು ಕೋಟಿ ರೂಪಾಯಿ ಅವ್ಯವಹಾರ ವಿರೋಧಿಸಿ ಪಾದಯಾತ್ರೆ ನಡೆಸುವ ಉದ್ದೇಶ ಹೊಂದಲಾಗಿತ್ತು. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಂಬತ್ತೇಳು ಕೋಟಿ ರೂಪಾಯಿ ಅವ್ಯವಹಾರವಾಗಿದೆ ಎಂದು ಒಪ್ಪಿಕೊಂಡಿದ್ದಾರೆ ಎಂದು ಹೇಳಿದರು. ಅದೇ ರೀತಿ ವಕ್ಫ್ ಪಾದಯಾತ್ರೆಗೆ ಯಾರ ಪರವಾನಗಿ ದೊರಕಲಿಲ್ಲ. ವಕ್ಫ್ ಜಮೀನು ಕಬಳಿಕೆ ಸಂಬಂಧಿಸಿದ ವಿಜಯಪುರದಲ್ಲಿ ನಡೆದ ಹೋರಾಟಕ್ಕೆ ಕೇಂದ್ರ ಸಚಿವರಾದ ಶೋಭಾ ಕರಂದ್ಲಾಜೆ, ಪ್ರಹ್ಲಾದ್ ಜೋಶಿ ಹಾಗೂ ಸಂಸತ್ತಿನ ಜಂಟಿ ಸಮಿತಿ ಅಧ್ಯಕ್ಷರೇ ಆಗಮಿಸಿದ್ದರು. ಅಲ್ಲದೆ ಸಂಸದರು, ಶಾಸಕರು ಬಂದಿದ್ದರು. ಪಕ್ಷದ ಜವಾಬ್ದಾರಿಯುತ ಸ್ಥಾನದಲ್ಲಿರುವವರೇ ಹೋರಾಟದಲ್ಲಿ ಭಾಗಿಯಾಗಿರುವಾಗ ಇನ್ನೆಂತ ಅನುಮತಿ ಬೇಕು? ಆದರೂ ಯಾರ ಪರವಾನಗಿಯೂ ಪಡೆದಿಲ್ಲ. ಆದರೆ ಕೆಲವರು ಹೈಕಮಾಂಡ್ಗೆ ದೂರು ನೀಡುತ್ತೇವೆ ಎಂದು ಹೇಳುತ್ತಿದ್ದಾರೆ ಎಂದು ಅಸಮಾಧಾನ ಹೊರಹಾಕಿದರು.
ಬೆಂಬಲ ರೀ, ಏನೋ ಸರ್ಟಿಫಿಕೇಟ್ ತೊಗೊಂಡು ಬರ್ಬೇಕನಲ್ಲಿ ಜಾತ್ರೆ ಹಂಗೆ ದನದ ಪಾಸ್ ತಂದಂಗೆ ಏನದು ಹಂಗಿಲ್ಲ. ನಾವೆಲ್ಲ ಪರ್ಮಿಷನ್ ಐತಿ. ನಾವು ವಾಲ್ಮೀಕಿ ಪಾದಯಾತ್ರೆ ಮಾಡ್ಬೇಕಂತಿದ್ದೀವಿ. ಸುಮಾರು ನೂರ ಎಂಬತ್ತೇಳು ಕೋಟಿ ರೂಪಾಯಿದು ದೊಡ್ಡ ಹಗರಣ ಈ ರಾಜ್ಯದಲ್ಲಿ ಆಗಿದೆ. ವಾಲ್ಮೀಕಿ ಸಮುದಾಯಕ್ಕೆ ಸೇರಬೇಕಾದಂಥ ಒಂದು ನೂರ ಎಂಬತ್ತೇಳು ಕೋಟಿ ಪೈಕಿ ಕರ್ನಾಟಕದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ವಿಧಾನಸಭೆಯಲ್ಲಿ ಒಪ್ಕೊಂಡರೆ ಎಂಬತ್ತೇಳು ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ ಅಂತ ಹೇಳಿ ಅದಕ್ಕೆ ಪಾದಯಾತ್ರೆ ಮಾಡ್ಬೇಕಂತೇಳಿ ನಾವು ಮಾಡಿದ್ದೀವಿ. ಅದನ್ನು ಮಾಡಿಸ್ಲಿಕ್ಕೆ ನಮಗೆ ಪರ್ಮಿಷನ್ ಸಿಗಲಿಲ್ಲ. ಆದರೆ ಎಂದು ಕೇಂದ್ರದ ಮಂತ್ರಿ ಪ್ರಹ್ಲಾದ್ ಜೋಶಿಯವರು ಬಂದರು, ಶೋಭಾ ಕರಂದ್ಲಾಜೆ ಒಬ್ಬ ಕೇಂದ್ರ ಮಂತ್ರಿಯಾಗಿ ನಾಲ್ಕು ದಿವಸ ಅಹೋರಾತ್ರಿ ಧರಣಿ ಮಾಡಿದ್ರು. ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ವಿಶೇಷ ಹೆಲಿಕಾಪ್ಟರ್ನಿಂದ ಬಂದು ನಮ್ಮ ಮನವಿ ಸ್ವೀಕಾರ ಮಾಡಿದಂದರೆ ಇದಕ್ಕಿಂತ ರಾಜ್ಯ ನಾಯಕರು ಎಲ್ಲ ಎಂ ಪಿಗಳು ಬಂದಿದ್ದರು, ಎಮ್ ಎಲ್ ಎಗಳಿದ್ದರು. ಮತ್ತು ಇನ್ನೂ ಏನು ಪರ್ಮಿಷನ್ ಅಂದ್ರೆ ಏನು ಬೇಕು ಕೇಳ್ರಿ ಕೇಳ್ರಿ.
ಅಲ್ಲ ಸರ್, ಸರ್ ಈಗ
ಕೊಡ್ಲಲ್ರಿ, ಯಾರು ಬ್ಯಾಡ ಅಂದಾರ? ಹಾಂ, ಬ್ಯಾಡ ಅಂದಿದ್ರೆ ನೀವು ಕೇಳ್ರಿ, ಕೊಡ್ಲ, ಭಾಳ ಸ್ವಾಗತ ಮಾಡ್ತೀನಿ ನಾನು.
ಅಲ್ಲ ಇವತ್
ಅವ್ರು ಅತ್ಯಂತ ಸಂತೋಷ ಸಂತೋಷದಿಂದ ಕಂಪ್ಲೇಂಟ್ ಕೊಡಲಿ. ನಾವು ರಾಜ್ಯ ಕಾಂಗ್ರೆಸ್ ಜೋಡ ಒಂದೇ ಒಂದು ಸಿದ್ದರಾಮಯ್ಯನವ್ರ ಬಲ್ಲಿ, ಡಿ ಕೆ ಶಿವಕುಮಾರ್ ಬಲ್ಲಿ ಹೋಗಿ ಒಂದೇ ನನ್ನ ಪತ್ರದ ಮ್ಯಾಗ ಏನಾರೇ ನನ್ನ ವೈಯಕ್ತಿಕ ಲಾಭ ಮಾಡ್ಕೊಂಡಿದ್ರೆ ರಾಜಕೀಯ ನಿವೃತ್ತಿ ಆಗ್ತೀನಿ. ಯಾರು ರಾತ್ರಿ ಹೋಗಿ ಬುಕ್ಕೆ ಕೊಟ್ಟಾರ, ಯಾರು ರಾತ್ರಿ ಅಡ್ಡಾಡ್ತಾರ, ಯಾರು ಹಲಿಕಿಸಿತಾರ, ಯಾರು ವಿಧಾನಸಭೆಯಲ್ಲೇ ನಾವು ಹೋರಾಟ ಮಾಡಕ್ಕೆ ಹೋಗಿ ಡಿ ಕೆ ಶಿವಕುಮಾರ್ ಕಡೆ ಸಹಿ ತಗೋತಾರಲ್ಲ, ಅವ್ರ ನಾಲಾಯಕರು, ನಾಚಿಕೆಗೇಡಿಗಳು. ಯತ್ನಾಳ್ ಅಲ್ಲ, ಯತ್ನಾಳ್ ಗುಂಪಿನವರಲ್ಲ.
ಸರ್, ಬಿ ಸಿ ಪಾಟೀಲ್ ಅವ್ರು ಹೇಳ್ತಾರೆ ದೀಪ ಆರುವ ಮುನ್ನ ಅದು ಹೆಚ್ಚಾಗಿ ಉರಿತದೆ, ಹಾಗಾಗಿ ಅನ್ನುವಂತ ಮಾತನ್ನ ಪರೋಕ್ಷವಾಗಿ ನಿಮ್ ಬಗ್ಗೆ ಮಾತಾಡಿದ.
ಅದು ಅದು ದೀಪ ಆರೈತ್ರಿ, ಆರಿದ್ರ ಬಗ್ಗೆ ಏನು ಕೇಳ್ತೀರಿ?